ಕರ್ನಾಟಕದಾದ್ಯಂತ ಶಾಖೆಗಳನ್ನು ತೆರೆದು ಕ್ಷಿಪ್ರಗತಿಯಲ್ಲಿ ಬೆಳೆಯುತ್ತಿರುವ ಜನಆಶಾ ಸೌತ್ ನಿಧಿ ಸಂಸ್ಥೆಯ ವಾರ್ಷಿಕೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರ ಕುತ್ತಾರು ಶಾಖಾ ಕಚೇರಿಯಲ್ಲಿ ನಡೆಯಿತು. ರಕ್ತದಾನ ಶಿಬಿರವನ್ನು ಜನಆಶಾ ಸಂಸ್ಥೆಯ ಅಧಿಕಾರಿ ಗುರುಪ್ರಸಾದ್ ಮಹಾಬಲ ಮತ್ತು ಗಣ್ಯರು ದೀಪ ಬೆಳಗಿಸಿ ಉದ್ಘಾಟಿಸಿ ಶುಭ ಕೋರಿದರು.
ನಮ್ಮ ಕುತ್ತಾರ್ ಬ್ರಾಂಚಿನ ಮೊದಲ ವಾರ್ಷಿಕೋತ್ಸವದ ಪ್ರಯುಕ್ತ ನಾವು ಈ ದಿನ ಆ, ಎಲ್ಲರ ಸಮ್ಮುಖದಲ್ಲಿ, ಅಂದರೆ ಎಲ್ಲ ಅಸೋಸಿಯೇಟ್ಗಳು, ಮ್ಯಾನೇಜ್ಮೆಂಟಿನ ಪರ್ಮಿಷನ್ ಜೊತೆಗೆ ನಾವು ಇವತ್ತು ಈ ದಿನ ನಾವು ರಕ್ತದಾನ ಶಿಬಿರವನ್ನು ಅರೇಂಜ್ ಮಾಡಿರ್ತೇವೆ. ಇಲ್ಲಿ ಬಂದಿರುವ ಎಲ್ಲ ನಮ್ಮ ಸಹಪಾಠಿಗಳು ಆಗಿರ್ಬೋದು ಅಥವಾ ವೆನ್ಲಾಕ್ ಹಾಸ್ಪಿಟಲಿಂದ ಬಂದಿರುವ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ನಾನು thanks ಹೇಳ್ತೇನೆ. ಮೊತ್ತ ಮೊದಲ ಬಾರಿಗೆ ಆ, ನನಗೆ ಈ ಸಂಸ್ಥೆಯಲ್ಲಿ ಅವಕಾಶ ಕೊಟ್ಟಿರುವ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಗಿರೀಶ್ ಆಲೂರ್ ಸರ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದನ ಹೇಳಲೇಬೇಕು. ಯಾಕಂದರೆ ಜುಲೈ ಮಂತಲ್ಲಿ ನಾನು ಇದರ ಬಗ್ಗೆ ಒಂದು ಆ, ಅವರ ಜೊತೆ ಡಿಸ್ಕಸ್ ಮಾಡಿದ್ದೆ, ರಿಕ್ವೆಸ್ಟ್ ಮಾಡಿದ್ದೆ, ಸರ್, ಒಂದು ವರ್ಷದ ಪ್ರಯುಕ್ತ ನಾವೊಂದು ಶಿಬಿರವನ್ನು, ರಕ್ತದಾನ ಶಿಬಿರವನ್ನು ಆಯೋಜಿಸ್ತೇವೆ ಅಂತೇಳಿ. ಸೊ ಅವರು ಇದಕ್ಕೆ ಆ, ಅವರು ಇದು ಒಂದು ಸೇವೆ ಅಂತ ಹೇಳಿ ನಮಗೆ ನೀವು ಬ್ರಾಂಚಲ್ಲಿ ಮಾಡಿ ಅಂತ ನಮಗೆ ಪರ್ಮಿಷನ್ ಕೊಟ್ಟರು. ಸೊ ಅವರಿಗೆ ತುಂಬ ಹೃದಯದ ನಾನು ಧನ್ಯವಾದ ಹೇಳ್ತೇನೆ.
ಎಂಕ್ಲು ಜನಆಶಾ ನಿಧಿ ಹಿಡಿದು ಒಂಜಿ ರಕ್ತದಾನಗ್ ಶಿಬಿರ ಮಲ್ಪೆರೆ ಎಂಕ್ಲು ಪಂಡ ಎಂಕ್ಲೆನ ಪತ್ತೊಂಬ ತಾರೀಕು ಎಂಕ್ಲೆನ ಆಗಸ್ಟುಡು ಒಂಜಿ ವರ್ಷ ಆಪುಂಡು. ಅಂಚ ಐನೆಡ್ತ್ರ ಎಂಕ್ಲು ಈ ಪದಿನೆಂಟು ತಾರೀಕು ಒಂಜಿ ರಕ್ತದಾನ ಶಿಬಿರ ದೀತ. ಅಂಚನೆ ಮಾತೆರ್ಲ ಬತ್ತ್ ಎಂಕ್ಲೆ ಮಸ್ತ್ ಜನಕ್ಲು ಹೆಲ್ಪ್ ಮಲ್ತಿದೆರ್. ಅಂಚನೆ ಅಕ್ಲೆಗ್ ಮಾತೆರೆಗ್ಲ ಮಸ್ತ್ ವಂದನೆಗಳು.
ನಮ್ಮ ಸಂಸ್ಥೆ ಬಂದು ಜನಆಶಾ ಸೌತ್ ನಿಧಿ ನಮಸ್ ಸಂಸ್ಥೆ ಅಂತೇಳಿ ನಾವು ಸರ್ಕಾರಿ ಸರ್ಕಾರಿ ವತಿಯಿಂದ ಇವತ್ತು ನಾವು ರಕ್ತದ ರಕ್ತದಾನದ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದು ನಮ್ಮ ಒಂದನೇ ವರ್ಷದ ವಾರ್ಷಿಕೋತ್ಸವವಾಗಿರ್ತದೆ ಹತ್ತೊಂಬತ್ತು ಹತ್ತೊಂಬತ್ತನೇ ತಾರೀಕಿಗೆ. ಈ ದಿನ ಈ ಹನ್ನೆರಡನೇ ತಾರೀಕಿಗೆ ನಾವು ರಕ್ತದಾನ ಶಿಬಿರದ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲರೂ ನಮಗೆ ಸಪೋರ್ಟ್ ಸಪೋರ್ಟ್ ಕೊಟ್ಟಿದ್ದಾರೆ. ಆದರೆ ನಮ್ಮ ಎಲ್ಲ ಅಸೋಸಿಯೇಟ್ಗಳು ಮತ್ತು ಕಸ್ಟಮರ್ಗಳು ಎಲ್ಲ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ.
ಇಲ್ಲಿ ಫಸ್ಟ್ ಟೈಮ್ ಕ್ಯಾಂಪ್ ಅರೇಂಜ್ ಮಾಡಿದ್ದಾರೆ. ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬ್ಲಡ್ ಕೊಡ್ತಾರೆ ಅಂತ ನಾವು ಒಂದು ಡಿಸೈಡ್ ಮಾಡಿದ್ದೇವೆ. ಹಾಗೆ ಬ್ಲಡ್ ಡೊನೇಷನ್ ಮಾಡುವವರು ಸಹ ಹಾಗೆ ಆದಷ್ಟು ಇಂಟ್ರೆಸ್ಟಲ್ಲಿ ಮುಂದೆ ಬಂದು ಡೊನೇಟ್ ಮಾಡಬೇಕಂತ ಹೇಳಿ. ಮತ್ತು ವೆನ್ಲಾಕ್ ಆಸ್ಪತ್ರೆಯಲ್ಲಿ ಆದಷ್ಟು ಬಡ ರೋಗಿಗಳು ಅಡ್ಮಿಟ್ ಆಗೋದು ಇವ.
ಅಬುಬಕರ್, ಜಾಯ್ ಸಹ್ರದೋ, ಸರೋಜಾ ಸುವರ್ಣ, ಸವಿತಾ ರಾವ್, ಪ್ರಕಾಶ್ ಶೆಟ್ಟಿ, ಫರ್ಜಾನಾ, ವಿಶ್ವನಾಥ್ ಗೌಡ ಸಿಬ್ಬಂದಿಗಳು ಸೇರಿದಂತೆ ಹಲವರು ಹಾಜರಿದ್ದು ರಕ್ತದಾನದಲ್ಲಿ ಪಾಲ್ಗೊಂಡರು.